ಆತ್ಮೀಯ Kannada ಅಭಿಮಾನಿಗಳಿಗೆ ತುಂಬ ಮನದ ನಮನಗಳೊಂದಿಗೆ Udupi ಜಿಲ್ಲಾ Kannada ಸಾಹಿತ್ಯ ಪರಿಷತ್ತು ಇದರ Udupi ತಾಲೂಕು ಘಟಕ ಹಾಗೂ maax media ಸಹಕಾರದೊಂದಿಗೆ ಆಯೋಜಿಸಿರುವ ಉಡುಪಿಯ Chavadi ಕಾರ್ಯಕ್ರಮಕ್ಕೆ ನಲ್ಮೆಯ ಸ್ವಾಗತ. Udupi ತಾಲೂಕು Kannada ಸಾಹಿತ್ಯ ಪರಿಷತ್ತಿನ ಒಂದು ವಿಶಿಷ್ಟ ಪರಿಕಲ್ಪನೆ ಉಡುಪಿಯ Chavadi. Kannada ಕೇಳುಗರಿಗಾಗಿ ಕತೆ ಕೇಳೋಣ, Kannada ಕಲಿಯುವವರಿಗಾಗಿ Kannada ಕಲಿ ನಲಿ, Kannada ಓದುಗರಿಗಾಗಿ ಮನೆ ಗ್ರಂಥಾಲಯ, ಹೀಗೆ ಕನ್ನಡಕ್ಕಾಗಿ ಸರಣಿ ಕಾರ್ಯಕ್ರಮಗಳ ಆಲೋಚನೆ ಆಯೋಜನೆಗಳ ಮೂಲಕ ಸರ್ವರ ಮನಗೆದ್ದಿರುವ Udupi ತಾಲೂಕು Kannada ಸಾಹಿತ್ಯ ಪರಿಷತ್ ಇದರ ಅಧ್ಯಕ್ಷರಾದ ರವಿರಾಜ್ ಎಚ್ ಪಿ ಹಾಗೂ ಅವರ ತಂಡ ಇದೀಗ Kannada ಸಾಂಸ್ಕೃತಿಕ ಹಾಗೂ ಸಾಹಿತ್ಯ ಲೋಕದ ದಿಗ್ಗಜರ ಜೀವನದ ಯಶೋಗಾಥೆಯ ಅನಾವರಣದ ಚಿತ್ರಣಕ್ಕಾಗಿ ಉಡುಪಿಯ Chavadi ಎಂಬ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಮ್ಯಾಕ್ಸ್ ಮೀಡಿಯಾದವರ ಸಹಕಾರದೊಂದಿಗೆ ಆಯೋಜಿಸಿದೆ. ಉಡುಪಿಯ Chavadi ಕಾರ್ಯಕ್ರಮದ ಅತಿಥಿಯಾಗಿ ಇಂದು ನಮ್ಮೊಂದಿಗೆ ಖ್ಯಾತ ಜಾನಪದ ವಿದ್ವಾಂಸ, ಸಂಶೋಧಕ, ಪ್ರಸಿದ್ಧ ವಾಗ್ಮಿ, ವಿದ್ಯಾರ್ಥಿಗಳ ಆಪ್ತ ನಿವೃತ್ತ ಉಪನ್ಯಾಸಕ, ಎಲ್ಲರೂ ಮೆಚ್ಚುವಂತಹ ಪ್ರಾಂಶುಪಾಲ, Kannada ಸಾಹಿತ್ಯ ಪರಿಷತ್ Udupi ತಾಲೂಕು ಘಟಕದ ಮಾಜಿ ಅಧ್ಯಕ್ಷರು, ಹಲವು ಪ್ರಶಸ್ತಿಗಳ ಸರದಾರರು, ಜನಮೆಚ್ಚಿದ ಸರಳ ಸಜ್ಜನ ಸ್ನೇಹಜೀವಿ ಹಾಗೂ ಯಶಸ್ವಿ ಸಂಘಟಕ, ಪ್ರಸ್ತುತ Kota Shivarama Karantha Trust ನ ಅಧ್ಯಕ್ಷರು ಆಗಿರುವ ಶ್ರೀಯುತ Gananath Ekkar ಸರ್ ಇವರನ್ನು ಆತ್ಮೀಯವಾಗಿ ಸ್ವಾಗತಿಸಿಕೊಳ್ಳುತ್ತಾ ಮತ್ತೊಮ್ಮೆ ಎಲ್ಲ ಸಾಹಿತ್ಯಾಭಿಮಾನಿಗಳಿಗೆ, ಕಲಾಸಕ್ತ ಬಂಧುಗಳಿಗೆ ಪ್ರೀತಿಯ ನಮನ. Gananath Ekkar ಸರ್, ನಮಸ್ತೆ.
ನಮಸ್ತೆ.
ಹಾಗೆಯೇ Kannada ಅಭಿಮಾನಿಗಳ ಪರವಾಗಿ ತಮಗೆ ಉಡುಪಿಯ Chavadi ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ತಾವು ಬಹುಮುಖ ಪ್ರತಿಭೆಯ ಜಾನಪದ ವಿದ್ವಾಂಸ, ಸಂಶೋಧಕ. ಜಾನಪದ ಲೋಕ ಎಂಬುದೊಂದು ಅದ್ಭುತ. ನಿಮಗೆ ಜಾನಪದದಲ್ಲಿ ಆಸಕ್ತಿ ಮೂಡಲು ಪ್ರೇರಣೆ ಏನಿರಬಹುದು ಸರ್?
ನಿಜವಾಗಿಯೂ ನಾವೆಲ್ಲ ಜನಪದ ಬದುಕಿನಲ್ಲಿ ಬೆಳೆದು ಬಂದವರು. ಬಾಲ್ಯದಲ್ಲಿ ನಮ್ಮ ಸುತ್ತ ಇದ್ದಂಥ ಬದುಕು ಜಾನಪದ ಬದುಕು. ಅದನ್ನು ನೋಡ್ತಲೇ ಬೆಳೀತಾ ಬಂದವರು ನಾವು. ಜಾನಪದ ಅಧ್ಯಯನಕ್ಕೆ ಸಂಬಂಧಪಟ್ಟಾಗೆ ಹೇಳಬೇಕು ಅಂತಾದರೆ, ನಾನು ಸ್ನಾತಕೋತ್ತರ ಪದವಿಯನ್ನು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಜಾನಪದ ಒಂದು ಕಲಿಕೆಯ ವಿಷಯವಾಗಿತ್ತು.
ಆ ಕಲಿಕೆಯ ವಿಷಯ ನನ್ನ ಮೇಲೆ ತೀವ್ರ ಪ್ರಭಾವವನ್ನು ಬೀರಿದೆ. ಜಾನಪದ ಅಂದರೇನು, ಜಾನಪದದ ಸ್ವರೂಪ, ಜಾನಪದದ ಲಕ್ಷಣಗಳು, ಇವೆಲ್ಲವನ್ನು ನೋಡ್ತಾ ಹೋದಾಗ ಅದು ನಮ್ಮ ಮನಸ್ಸಿನ ಅಂತರ್ಗತವಾದಂತಹ ವಸ್ತು ಅಂತ ಅನ್ನಿಸಿತು. ಆ ಕಾರಣಕ್ಕಾಗಿ ಜಾನಪದವನ್ನು ನಾನು ಪ್ರಧಾನ ಅಧ್ಯಯನವಾಗಿ ಆರಿಸಿಕೊಂಡೆ. ಆ ಬಳಿಕ ಏನಾಯಿತು ಅಂತ ಹೇಳಿದರೆ, ಆ ಸಂದರ್ಭದಲ್ಲೇ ನಾನು ಸ್ನಾತಕೋತ್ತರ ಅಧ್ಯಯನ ಮಾಡುವಂಥ ಸಂದರ್ಭದಲ್ಲೇ ತುಳುನಾಡಿನ ಐತಿಹ್ಯಗಳು ಎಂಬ ವಿಷಯದ ಕುರಿತಾಗಿ ಜಾನಪದ ಜಗತ್ತು ಎಂಬಂಥ ಪತ್ರಿಕೆಗೆ ಬರೆದೆ. ಅದು ಅದಕ್ಕೆ ಸಿಕ್ಕಿದಂತಹ ಪ್ರೇರಣೆ ನನಗೆ ಆ ಕ್ಷೇತ್ರದಲ್ಲಿ ಮುನ್ನಡೆಯುವುದಕ್ಕೆ ಇನ್ನಷ್ಟು ಪ್ರೇರಣೆಯನ್ನು ಒದಗಿಸಿತು. ಆ ನಂತರ ನಾನು ಅಧ್ಯಾಪಕನಾಗಿ ಸೇರಿಕೊಂಡೆ. ಅಧ್ಯಾಪಕನಾಗಿ ಸೇರಿಕೊಂಡಂಥ ಸಂದರ್ಭದಲ್ಲಿ ಕರಾವಳಿಯಲ್ಲಿ ಜಾನಪದ ಅಧ್ಯಯನದ ಒಂದು ಹುಮ್ಮಸ್ಸು ಹುಮ್ಮಸ್ಸು ಇತ್ತು. ಇಲ್ಲಿರುವಂಥ ಹಿರಿಯ ವಿದ್ವಾಂಸರು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಕಿರಿಯ ವಿದ್ವಾಂಸರಿಗೆ ಪ್ರೇರಣೆಯನ್ನು ಒದಗಿಸ್ತಾ ಇದ್ರು. ಮಾತ್ರ ಅಲ್ಲ, ಉಡುಪಿಯ ರಂಗಕಲೆಗಳ ಅಧ್ಯಯನ ಕೇಂದ್ರ ಏನು ಮಾಡ್ತಾ ಇತ್ತು ಅಂತ ಹೇಳಿದ್ರೆ, ಅಂತಾರಾಷ್ಟ್ರೀಯ ಮಟ್ಟದ, ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ, ಸ್ಥಳೀಯ ಮಟ್ಟದ ಶಿಬಿರಗಳನ್ನು ಏರ್ಪಡಿಸ್ತಾ ಇತ್ತು. ಇದರಿಂದ ನಮ್ಗೆ ಏನಾಯಿತು ಅಂತ ಹೇಳಿದ್ರೆ, ಜಾನಪದದ ಕುರಿತಾಗಿ ಕುತೂಹಲವನ್ನು ಮೂಡಿಸಿದ್ದು ಮಾತ್ರ ಅಲ್ಲ, ಅದನ್ನು ಹೇಗೆ ಅಧ್ಯಯನ ಮಾಡಬೇಕು ಎಂಬುದನ್ನು ಕೂಡ ಕಲಿಸಿಕೊಟ್ಟಿತು. ಆ ನೆಲೆಯಲ್ಲಿ ನನಗೆ ಬಹುಶಃ ಈ ಪ್ರೇರಣೆ ಇದೆಯಲ್ಲ, ಅದು ಜನಪದ ಅಧ್ಯಯನಕ್ಕೆ ಮಹತ್ವವನ್ನು ಒದಗಿಸಿದೆ ಅಂತ ನಾನು ಭಾವಿಸ್ತೇನೆ. ಮುಖ್ಯವಾಗಿ ಹೇಳಬೇಕು ಅಂತ ಇದ್ದರೆ, ಜನಪದ ಜನಪದ ಅಂದರೆ ಬೇರೇನೂ ಅಲ್ಲ, ನಮ್ಮ ಬದುಕು, ನಮ್ಮ ಸುತ್ತಮುತ್ತಲಿನ ಬದುಕು, ಅಲ್ಲಿಯ ಆಚರಣೆಗಳಿರ್ಬೋದು, ಅಲ್ಲಿಯ ನಂಬಿಕೆಗಳಿರ್ಬೋದು, ಅಲ್ಲಿಯ ಪ್ರದರ್ಶನ ಕಲೆಗಳಿರ್ಬೋದು, ಅಲ್ಲಿಯ ಮೈ ಮೌಖಿಕ ಸಾಹಿತ್ಯ ಇರ್ಬೋದು, ಇವೆಲ್ಲವೂ ಕೂಡ ನಮಗೆ, ಯಾಕೆಂದರೆ ನಾವು ಚಿಕ್ಕಂದಿನಿಂದ ಅದನ್ನು ನೋಡ್ತಾ ಬಂದವರು. ಉದಾಹರಣೆಗೆ ಪೈರು ನಡುವಂಥ ಸಂದರ್ಭದಲ್ಲಿ, ಗದ್ದೆಯಲ್ಲಿ ನಾಟಿ ಮಾಡುವಂಥ ಸಂದರ್ಭದಲ್ಲಿ ಹಾಡುವಂಥ ಪಾಡ್ದನ ಇರ್ಬೋದು, ಮನೆಯಲ್ಲಿ ಮಾಡ್ತಾ ಇರುವಂಥ ಭೂತಾರಾಧನೆಗಳಿರ್ಬೋದು, ಈ ಥರ ಆಚರಣೆಗಳಿರ್ಬೋದು, ಇವೆಲ್ಲವನ್ನು ನೋಡ್ತಾ ಬಂದವರು. ಇದು ಯಾಕೆ, ಏನು ಎಂಬಂಥ ಒಂದು ಕುತೂಹಲ ಮತ್ತು ಆಸಕ್ತಿ ನಮ್ಮ ಮನಸ್ಸಿನೊಳಗಿತ್ತು. ಬಹುಶಃ ಜಾನಪದದ ಸ್ವರೂಪದ ಅಧ್ಯಯನ ಮಾಡಿದ ಮೇಲೆ, ಅದರ ಸೈದ್ಧಾಂತಿಕ ವಿಚಾರಗಳನ್ನು ಅಧ್ಯಯನ ಮಾಡಿದ ಮೇಲೆ ಖಂಡಿತವಾಗಿಯೂ ಅದನ್ನು ತಿಳ್ಕೊಳ್ಳುವಂಥ ಆಸಕ್ತಿ ಹುಟ್ಟಿದ್ರಿಂದ ಬಹುಶಃ ಈ ಕ್ಷೇತ್ರದಲ್ಲಿ ನಾನು ಮುನ್ನಡೆಯುವುದಕ್ಕೆ ಸಹಾಯ ಆಯಿತು.
ಸರ್, ನಿಮ್ಮ ಹೆಸರಿನ ಮುಂದೆ Ekkar, Gananath Ekkar ಅಂತ ನಿಮ್ಮ ಬಾಲ್ಯದ ದಿನಗಳು, ನಿಮ್ಮ ಊರಿನಲ್ಲಿ ನಿಮ್ಮ ಬಾಲ್ಯದ ದಿನಗಳ ಬಗ್ಗೆ ನಿಮ್ಮ ಸವಿನೆನಪಿನ ಬುತ್ತಿಯನ್ನು ನಮ್ಮೊಂದಿಗೆ ಹಂಚಿಕೊಳ್ಬೋದಾ ಸರ್?
ಖಂಡಿತ ಹೇಳಬೇಕು ಅಂತಾದರೆ, ಒಂದು ರೀತಿಯಲ್ಲಿ ನಾನು ಅನಾಥ ಅಂತಲೇ ಹೇಳ್ಬೋದು. ಅನಾಥ ಅಂದರೆ ತಂದೆ ತಾಯಿ ಇಲ್ಲ ಅಂತ ಅರ್ಥ ಅಲ್ಲ. ನನ್ನ ತಂದೆ ತಾಯಿಗಳು ಬಾಂಬೆಯಲ್ಲಿದ್ದರು, ನನ್ನ ಸಹೋದರರೆಲ್ಲ ಬಾಂಬೆಯಲ್ಲಿದ್ದರು. ನಾನು ಏನು ಹುಟ್ಟಿದ ಕೂಡಲೇ ಬಹಳ ಏನು ಏನು ಬಹಳ ರೋಗಿಷ್ಠನಾದಂಥ ಒಬ್ಬ ಮಗುವಾಗಿದ್ದೆ. ಬದುಕುವುದು ಅಸಾಧ್ಯ ಅಂತ ಕಂಡಂಥ ಸಂದರ್ಭದಲ್ಲಿ ನನ್ನ ಅಜ್ಜಿ ಬಾಮಕ್ಕೆ ಅಂತ ಆಕೆ ಹೆಸರು, ಆಕೆ ಏನು ಮಾಡಿದ್ರು ಅಂತ ಹೇಳಿದರೆ, ಹೇಗೂ ಇವ ಸತ್ತೋಗ್ತಾನೆ ಅಂತ ಹೇಳ್ಕೊಂಡು ಬಾಂಬೆಯಿಂದ ಊರಿಗೆ ತಗೊಂಡು ಬಂದರು. ಅವರಿಗೆ ಮಕ್ಕಳಿಲ್ಲ. ಅವರು ನನ್ನನ್ನು ಸಾಕಿದರು, ಬೇಕಾದಷ್ಟು ಆರೈಕೆಯನ್ನು ಮಾಡಿ ಮಾಡಿ ಸಾಕಿದರು. ಆ ನಂತರ ನಾನು ಬೆಳೆದೆ. ನನ್ನನ್ನು ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸ ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲೆ ಎಕ್ಕಾರ್ನಲ್ಲಿ ನಡೆಯಿತು. ಒಂದು ಮಾತನ್ನು ನಾನಿಲ್ಲಿ ಉಲ್ಲೇಖಿಸಲೇಬೇಕಾಗತ್ತೆ. ಬಹುಶಃ ಇವತ್ತು ನಾನು ಜಾನಪದದಲ್ಲಿ ಇರ್ಬೋದು ಅಥವಾ ಸಂಘಟನೆಯಲ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸ್ವಲ್ಪ ಕೆಲಸ ಮಾಡೋದಕ್ಕೆ ಮೂಲ ಪ್ರೇರಣೆ ಯಾವುದು ಅಂತ ಹೇಳಿದರೆ, ಇದು ನನಗೆ ಮಾತ್ರ ಅಲ್ಲ, ಬಹುಶಃ ಎಲ್ಲ ವಿದ್ಯಾರ್ಥಿಗಳಿಗೆ ಅನ್ವಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಬಾಲ್ಯದಲ್ಲಿ ದೊರೆಯುವಂಥ ಪರಿಸರ ಇದೆಯಲ್ಲ, ಆ ಪರಿಸರ ವ್ಯಕ್ತಿತ್ವದ ಮೇಲೆ ತೀವ್ರ ಪರಿಣಾಮವನ್ನು ಬೀರುತ್ತೆ. ಅದನ್ನು ನಾನು ಕಂಡುಕೊಂಡಿದ್ದೇನೆ, ನನ್ನ ಬದುಕಿನಲ್ಲಿ ಮಾತ್ರ ಅಲ್ಲ, ಬೇರೆಯವರ ಬದುಕಿನಲ್ಲಿ ನಾನು ಕಂಡುಕೊಂಡಿದ್ದೇನೆ. ಅಂದರೆ ನನ್ನ ಶಾಲಾ ಪರಿಸರದಲ್ಲಿ ಒಂದು ಸಾಂಸ್ಕೃತಿಕ ವಾತಾವರಣ ಇತ್ತು. ಈಗಿನ ಸಂದರ್ಭದಲ್ಲಿ ಆಗಲ್ಲ, ಈಗ ಬೇಕಾದಷ್ಟು ನಮಗೆ ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು ವಾತಾವರಣ ಇದೆ. ಆ ಸಂದರ್ಭದಲ್ಲಿ ಒಂದು ಶಾಲೆಯ ವಾರ್ಷಿಕೋತ್ಸವ ಅಂದರೆ ಬಹಳ ದೊಡ್ಡ ವಿಷಯ. ಆ ಸಂದರ್ಭದಲ್ಲಿ ಶಾ ಶಾಲಾ ವಾರ್ಷಿಕೋತ್ಸವದ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ನಾನು ನನ್ನನ್ನು ತೊಡಗಿಸಿಕೊಂಡೆ. ದೊಡ್ಡ ದೊಡ್ಡ ನಾಟಕಗಳಲ್ಲಿ ಪಾತ್ರವನ್ನು ವಹಿಸಿ ಒಂದನೇ ಕ್ಲಾಸ್ನಿಂದ ಆರಂಭ ಮಾಡಿ ನನ್ನ ಐದನೇ ಕ್ಲಾಸ್ನವರೆಗೂ ಕೂಡ, ಆರನೇ ಕ್ಲಾಸು ಏಳನೇ ಕ್ಲಾಸ್ನವರೆಗೂ ಕೂಡ ಒಳ್ಳೆಯ ನಾಟಕದಲ್ಲಿ ನಮಗೆ ಒಳ್ಳೆಯ ಅಧ್ಯಾಪಕರಿದ್ದರು. ಮುಖ್ಯವಾಗಿ ನಮ್ಮಲ್ಲಿ ಪಠ್ಯದೊಂದಿಗೆ ಪಠ್ಯಪೂರಕ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುವಂಥ ಅಧ್ಯಾಪಕರಿದ್ದರು. ಅವರ ಪ್ರೋತ್ಸಾಹದಿಂದ ಒಂದು ಸಾಂಸ್ಕೃತಿಕವಾಗಿ ನಾನು ಬೆಳೆಯೋದಕ್ಕೆ ಸಾಧ್ಯ ಆಯಿತು. ನಾನು ನನ್ನ ಹತ್ತಿರದ ಊರು ಕಟೀಲು, ಆ ನಂತರ ನಾನು ಕಟೀಲಿನಲ್ಲಿ ಪ್ರೌಢಶಾಲೆಗೆ ಸೇರಿದೆ. ಅಲ್ಲಿ ಕೂಡ ಒಂದು ಸಾಂಸ್ಕೃತಿಕ, ಯಾಕಂದರೆ ಕಟೀಲು ದೇವಸ್ಥಾನ ಮಾತ್ರ ಅಲ್ಲ, ಒಂದು ಸಾಂಸ್ಕೃತಿಕ ಯಕ್ಷಗಾನ ಮುಂತಾದಕ್ಕೆ ಪ್ರಸಿದ್ಧವಾದಂತಹ ಊರು, ಸಾಂಸ್ಕೃತಿಕ ಪರಿಸರ ಇತ್ತು. ಇದು ನನ್ನನ್ನು ಬೆಳೆಸುವುದಕ್ಕೆ ಸಾಧ್ಯ ಆಯಿತು. ಬಹುಶಃ ಬಾಲ್ಯದಲ್ಲಿ ಬಾಲ್ಯದಲ್ಲಿ ಮಾತ್ರ ಅಲ್ಲ, ಪ್ರೌಢ ಶಿಕ್ಷಣದ ನಂತರ ಕಾಲೇಜು ದಿನಗಳಲ್ಲಿ ಕೂಡ ನಾನು ಸಂತ ಅಲೋಷಿಯಸ್ ಕಾಲೇಜಿಗೆ ಸೇರಿದೆ, ಪ್ರಾಥಮಿಕ ಪದವಿ ಪೂರ್ವ ಕಾಲೇಜಿಗೆ. ಆನಂತರ ಪದವಿಗೆ ಬಂದಂಥ ಸಂದರ್ಭದಲ್ಲಿ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿಗೆ ಸೇರಿದೆ. ಎಲ್ಲ ಕಡೆ ಕೂಡ ಒಂದು ಸಾಂಸ್ಕೃತಿಕ ವಾತಾವರಣ. ನಾನು ಹೇಳ್ತಾ ಇರೋದು ವಾತಾವರಣ ಇರುತ್ತೆ, ಅದನ್ನು ಸ್ವೀಕಾರ ಮಾಡೋದು ನಮ್ಮ ನಮಗೆ ಬಿಟ್ಟದ್ದು. ನಾವು ಯಾವಾಗ ಅದನ್ನು ಸ್ವೀಕಾರ ಮಾಡ್ತೇವೆಯೋ ಆವಾಗ ನಾವು ಬೆಳೀತಾ ಹೋಗ್ತೇವೆ. ನಾವು ಅದ ಅದರಿಂದ ದೂರ ಇದ್ದರೆ ನಾವು ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಬಹುಶಃ ನಾನಿವತ್ತು ಏನಾದರೂ ಸ್ವಲ್ಪ ಸಾಧನೆಯನ್ನು ಮಾಡಿದ್ದಿದ್ರೆ ಅಥವಾ ಏನಾದರೂ ಸ್ವಲ್ಪ ಬೇರೆ ಬೇರೆ ಕ್ಷೇತ್ರಗಳನ್ನು ನಾನು ತೊಡಗಿಸಿಕೊಂಡಿದ್ದಿದ್ರೆ ಅದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಬಾಲ್ಯದಲ್ಲಿ ಮತ್ತು ಶಾಲಾ ದಿನಗಳಲ್ಲಿ, ಕಾಲೇಜು ದಿನಗಳಲ್ಲಿ ನನಗೆ ಸಿಕ್ಕಿದಂಥ ಸಾಂಸ್ಕೃತಿಕ ವಾತಾವರಣ ಮತ್ತು ಅದನ್ನು ಪ್ರೋತ್ಸಾಹಿಸುವಂಥ ಅಧ್ಯಾಪಕ ವರ್ಗ, ಇದನ್ನು ನಾನು ಖಂಡಿತವಾಗಿ ಇವತ್ತು ಸ್ಮರಿಸಿಕೊಳ್ಳಬೇಕಾಗತ್ತೆ. ಆದ್ದರಿಂದ ಬಾಲ್ಯ ನನಗೆ ದೊಡ್ಡ ಪ್ರೇರಣೆಯನ್ನು ಒದಗಿಸಿದೆ ಎಂಬುದನ್ನು ಖಂಡಿತವಾಗಿ ನಾನು ಹೇಳ್ತೇನೆ.
ಸಮೃದ್ಧ ಬಾಲ್ಯವೇ ನಮ್ಮ ಬದುಕಿನ ಪಂಚಾಂಗ ಅಂತ ಹೇಳ್ಬೋದಲ್ಲ ಸರ್?
ಖಂಡಿತ, ಖಂಡಿತವಾಗಿಯೂ ಖಂಡಿತ
ಎಲ್ಲರ ಮನ್ ಇದರಲ್ಲಿ ಸಹ ಬಾಲ್ಯ ಎಂಬುದು ಒಂದು ತುಂಬಾ ಸ್ಮರಣೀಯವಾದ ದಿನಗಳು.
ಸ್ಮರಣೀಯವಾದ್ದು. ಅದು ನಮ್ಮನ್ನು ಕಟ್ಟಲೂಬಹುದು ಅಥವಾ ನಮ್ಮನ್ನು ಬೆಳೆಯದಂತೆ ನಾವು ಸಾಮಾನ್ಯ ವ್ಯಕ್ತಿಯಾಗಿ ಬೆಳೆಯುವುದಕ್ಕೂ ಮಾಡ್ಬೋದು.
ಹೌದು ಹೌದು ಹೌದು
ಅದು ಅದು ನಾವು ಸ್ವೀಕಾರ ಮಾಡೋದ್ರಲ್ಲಿ, ನಾವು ಹೇಗೆ ಸ್ವೀಕಾರ ಮಾಡ್ತೇವೆ ಅದರ ಆಧಾರದ ಮೇಲಿರುತ್ತೆ.
ಸ್ವೀಕಾರ. ಹೌದು, Correct sir.
ಆದ್ದರಿಂದ ಬಾಲ್ಯ ಎಂಬುದು ಅಥವಾ ಕಾಲೇಜು ದಿನ ಎಂಬುದು ಖಂಡಿತವಾಗಿಯೂ ನಮ್ಮ ಮೇಲೆ ದೊಡ್ಡ ಪ್ರಭಾವವನ್ನು ಬೀರುತ್ತೆ.
ಸರ್, ನೀವು ಬಾಲ್ಯದಿಂದ ಇರ್ಬೋದು, ಈಗವೂ ಇರ್ಬೋದು, ತುಂಬಾ ಮೃದು ಸ್ವಭಾವದವರು. ನಿಮ್ಮದು ಮಾತುಗಳೆಲ್ಲ ಸೌಮ್ಯ. ನೀವು ನಿಮ್ಮ ಈ ಒಂದು ಸೌಮ್ಯತನ, ಈ ಒಂದು ಮೃದು ಮಾತು, ಮೃದು ನಡೆ ನುಡಿಗಳೆಲ್ಲ ನಿಮ್ಮ ಅಧ್ಯಾಪನ ಜೀವನದಲ್ಲಿ, ಅಂದ್ರೆ ಒಬ್ಬ ಉಪನ್ಯಾಸಕನಾಗಿ, ಪ್ರಾಂಶುಪಾಲರಾಗಿ ನೀವು ನಿಮ್ಮ ವೈಯಕ್ತಿಕ ವೃತ್ತಿ ಜೀವನವನ್ನು ನೀವು ನಿರ್ವಹಿಸಿದವರು. ನಿಮ್ಮ ಈ ಒಂದು ಮೃದು ಸ್ವಭಾವ ನಿಮ್ಮ ಅಧ್ಯಾಪನ ವೃತ್ತಿಗೆ ಹೇಗೆ ಪೂರಕವಾಯಿತು ಸರ್?
ಖಂಡಿತವಾಗಿಯೂ ಮೃದು ಸ್ವಭಾವ ಅಂತ ಹೇಳುವುದಕ್ಕಿಂತ ನಾವು ಇವತ್ತಿನ ಪರಿಭಾಷೆಯಲ್ಲಿ ಅದನ್ನು ಕಮ್ಯುನಿಕೇಷನ್ ಸ್ಕಿಲ್ ಅಂತ ಕರಿತೀವಿ, ಸಂವಹನ ಕೌಶಲ್ಯ ಅಂತ ಕರಿತೀವಿ. ಯಾವಾಗಲೂ ಕೂಡ ನಾವು ಒಬ್ಬ ವ್ಯಕ್ತಿಯ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂದರೆ ನಾವು ಹೇಗೆ ಮಾತಾಡ್ತೇವೆ ಅಂತ, ನಮ್ಮ ವರ್ತನೆಗಳು ಬಹಳ ಮುಖ್ಯ ಆಗತ್ತೆ. ವರ್ತನೆಗಳು ಅಂದರೆ ನಾಟಕ ಅಲ್ಲ ಅದು. ಈಗ ನಾವು ಏನು ಅಭಿನಯ ಮಾಡ್ತಾ ನಾಟಕ ಮಾಡ್ತಾ ಇರ್ತೇವೆ ಅಂತ ಅರ್ಥ ಅಲ್ಲ, ಅದು ಅದು ಸಹಜವಾಗಿ ಬಂದ್ಬಿಡುತ್ತೆ.
ಸಹಜತೆ. ಹೌದು,
ಯಾವುದನ್ನಾಗಲಿ ನಾವು ಯಾವುದೇ ಒಂದು ಕೌಶಲ್ಯವನ್ನು ನಾವು ಆರಂಭದಲ್ಲಿ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾನೆ ಆಮೇಲೆ ಏನಾಗುತ್ತೆ, ಅದು ನಮ್ಮ ವ್ಯಕ್ತಿತ್ವದ ಭಾಗವಾಗಿ ಬರುತ್ತೆ. ಯಾವಾಗಲೂ ಕೂಡ ನಾನು ಕಂಡುಕೊಂಡದ್ದು ಏನು ಅಂತ ಹೇಳಿದರೆ, ಸಹಜ ಸೌಮ್ಯ ಸೌಮ್ಯ ಸ್ವಭಾವ ಅಲ್ಲ, ಒಳ್ಳೆಯ ಕಮ್ಯುನಿಕೇಷನ್ ಇದೆ ಅಲ್ಲ. ಏನನ್ನ ಒಬ್ಬ ಅಧ್ಯಾಪಕನಿಗೆ ಇರಬೇಕಾದಂಥ ಪ್ರಮುಖ ಗುಣ ಒಳ್ಳೆಯ ಸಂವಹನ, ಒಳ್ಳೆಯ ಭಾಷೆ ಅಲ್ಲ. ಯಾಕೆಂದರೆ ನಮ್ಮ ನಾವು ಯಂತ್ರಗಳೊಂದಿಗೆ ಕೆಲಸ ಮಾಡ್ತಾ ಇಲ್ಲ, ನಾವು ಮನಸ್ಸುಗಳೊಂದಿಗೆ ಕೆಲಸ ಮಾಡ್ತೇವೆ. ಎದುರು ಇರುವ ಮನಸ್ಸುಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಬೇಕಾದಂತೆ ಪ್ರತಿಕ್ರಿಯೆಯನ್ನು ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಅದು ವ್ಯಕ್ತಿಗಳೊಂದಿಗೆ ಕೂಡ, ನಾನು ವಿದ್ಯಾರ್ಥಿಗಳೊಂದಿಗೆ ಅಂತ ಮಾತ್ರ ಹೇಳ್ತಾ ಇಲ್ಲ. ಆದ್ದರಿಂದ ಅದನ್ನು ನಾವು ಬೆಳೆಸ್ತಾ ಬೆಳೆಸ್ತಾ ಹೋದಾಗೆ ಎಷ್ಟೋ ಸಂದರ್ಭದಲ್ಲಿ ಯಾವುದೋ ಒಂದು ಕಠಿಣ ಸಂದರ್ಭ ಬಂದಾಗ ನಾವು ಅದಕ್ಕೆ ಕೆಟ್ಟದಾಗಿ ರಿಯಾಕ್ಟ್ ಮಾಡಿದರೆ ಅದರಿಂದ ಆಗುವಂಥ ಪರಿಣಾಮ ಏನು? ಏನಿಲ್ಲ, ಸಂಬಂಧಗಳು ಹಾಳಾಗತ್ತೆ. ಎಷ್ಟೋ ಸಂದರ್ಭದಲ್ಲಿ ಬದುಕಿನಲ್ಲಿ ಕಷ್ಟಗಳು ಬರುತ್ತೆ. ಕಷ್ಟಗಳನ್ನು ನಾವು ಚಾಣಾಕ್ಷತನದಿಂದ, ಕಷ್ಟಗಳನ್ನು ನಾವು ಒಳ್ಳೆಯ ರೀತಿಯಲ್ಲಿ ಎದುರಿಸಿದರೆ ಆವಾಗೇನಾಗತ್ತೆ ಅಂದರೆ ಅದಕ್ಕೆ ಪರಿಹಾರ ಸಿಗತ್ತೆ. ನಾನು ನಾನು ತಿಳ್ಕೊಂಡಾಗೆ ಜಗತ್ತಿನಲ್ಲಿ ಪರಿಹಾರ ಇಲ್ಲದ ತೊನ್ ಸಮಸ್ಯೆಗಳೇ ಇಲ್ಲ, ಖಂಡಿತವಾಗಿ ಪರಿಹಾರ ಸಿಕ್ಕೇ ಸಿಗತ್ತೆ.
ಸಮಸ್ಯೆಗಳೇ ಇಲ್ಲ. ಕರೆಕ್ಟ್.
ಆ ನೆಲೆಯಲ್ಲಿ ಬಹುಶಃ ಚಿಕ್ಕಂದಿನಿಂದಲೂ ಕೂಡ ನನಗೆ, ಯಾಕೆಂದರೆ ನನಗೆ ಒಂದು ನಾನಿಲ್ಲಿ ಉಲ್ಲೇಖಿಸಲೇಬೇಕಾಗತ್ತೆ, ನನ್ನ ಬಾಲ್ಯದಿಂದ ಹಿಡಿದು ಇವತ್ತಿನವರೆಗೂ ಕೂಡ ನಾನು ನಿವೃತ್ತಿಯ ಸಂದರ್ಭದಲ್ಲಿ ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಏನು ಅಂತ ಹೇಳಿದರೆ, ನನ್ನನ್ನು ಬೆಳೆಸಿದವರು ಯಾರು ಅಂತ ಹೇಳಿದರೆ ಸಮಾಜ. ಸಮಾಜ ನನ್ನನ್ನು ಬೆಳೆಸಿದೆ. ಸಮಾಜ ಸಮಾಜ ನನ್ನನ್ನು ಬೆಳೆಸಿದೆ ಅಂದರೆ ನನಗೆ ಒಳ್ಳೆಯತನವನ್ನು ತೋರಿದೆ. ಆದ್ದರಿಂದ ನಾನು ಕೂಡ ಅದಕ್ಕೆ ಒಳ್ಳೆಯತನವನ್ನು ತೋರಿಸಲಿಕ್ಕೆ ಸಾಧ್ಯ ಆಯಿತು.
ನಮ್ಮ
ಬಹುಶಃ ಇದರಿಂದಲೇ ನನಗೆ ಸೌಮ್ಯತೆ ಇರ್ಬೋದು, ಸಜ್ಜನಿಕೆ ಇರ್ಬೋದು, ಇದು ಬೈ ಬೆಳೆದು ಬರೋದಕ್ಕೆ ಸಾಧ್ಯ. ಆ ಕಾರಣದಿಂದ ಇದು ಒಂದು. ಎರಡನೇದಾಗಿ, ಅಧ್ಯಾಪಕನಾಗಿ ಒಬ್ಬ ಒಬ್ಬ ಖಂಡಿತವಾಗಿಯೂ ಸರಳ ಸಜ್ಜನಿಕೆ ಬೆಳೆಸ್ಕೊಳ್ಳೇಬೇಕು. ಕಮ್ಯುನಿಕೇಷನ್ ಸ್ಕಿಲ್ ಅಂತ ನಾನೇನು ಹೇಳಿದ್ದೇನೆ, ಸಂವಹನ ಕೌಶಲ್ಯ ಏನು ಪಠ್ಯ ಇದೆಯೋ ಅದನ್ನು ವಿದ್ಯಾರ್ಥಿಗಳಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ಬೋಧನೆ ಮಾಡೋದಿದೆಯಲ್ಲ, ಅದು ಮುಖ್ಯ. ಅವನಿಗೆ ಎಷ್ಟು ನಾಲೆಜ್ ಇದೆ ಎಂಬುದು ಮುಖ್ಯ ಅಲ್ಲ, ಜ್ಞಾನ ಅತ್ಯಂತ ಮುಖ್ಯ. ಅಧ್ಯಾಪಕನಿಗೆ ಜ್ಞಾನ ಬೇಕು. ಜ್ಞಾನ ಜ್ಞಾನದಷ್ಟೇ ಮುಖ್ಯ ಯಾವುದು ಅಂತ ಹೇಳಿದರೆ, ಆ ಜ್ಞಾನವನ್ನು ವಿದ್ಯಾರ್ಥಿಗಳ ಮಟ್ಟವನ್ನು ಗಮನಿಸಿ, ಅವ್ರು ಯಾರು, ಪಿ ಯು ಸಿ ಅವರೇ, ಡಿಗ್ರಿ ಅವರೇ, ಅಥವಾ ಸ್ನಾತಕೋತ್ತರ ಪದವಿಯವರೇ, ಅವರು ಯಾರು ಎಂಬುದನ್ನು ಗಮನಿಸಿ ಅದಕ್ಕೆ ಬೇಕಾದ ರೀತಿಯಲ್ಲಿ ಅವರಿಗೆ ಸಂವಹನ ಮಾಡೋದಿದೆಯಲ್ಲ, ಅದು ಅತ್ಯಂತ ಅತ್ಯಂತ ಮುಖ್ಯ. ಎಷ್ಟೋ ಸಂದರ್ಭದಲ್ಲಿ ನಾನು ಶಾಸ್ತ್ರೀಯ ವಿಷಯದಲ್ಲಿ, ಶಾಸ್ತ್ರ ವಿಷಯದಲ್ಲಿ ನಾನು ಪಂಡಿತ ಅಲ್ಲ, ಖಂಡಿತವಾಗಿಯೂ ಅಲ್ಲ. ಆದರೆ ಶಾಸ್ತ್ರ ವಿಷಯವನ್ನು ನಾನು ಚೆನ್ನಾಗಿ ಬೋಧಿಸಬಲ್ಲೆ, ಅದು ಮುಖ್ಯ. ಆದ್ದರಿಂದ ನನಗೇನು ಅನ್ನಿಸುವ ಹಾಗೆ ನಮ್ಮ ಸ್ವಭಾವಕ್ಕೂ ನಮ್ಮ ಬೋಧನೆಗೂ ನಮ್ಮ ಚಟುವಟಿಕೆಗಳಿಗೂ ಸಂಬಂಧ ಇದೆ. ಯಾವಾಗಲೂ ಕೂಡ ಜನ ನಮ್ಮನ್ನು ಯಾವಾಗ ಮೆಚ್ಚಿಕೊಳ್ತಾರೆ ಅಂತ ಹೇಳಿದರೆ ಅವರಿಗೆ ಪೂರಕವಾಗಿ ನಾವು ಸ್ಪಂದಿಸಿದಾಗ ಮಾತ್ರ.
ಒಂದಕ್ಕೊಂದು ಪೂರಕ ಆಗಿದೆ ಅದು. ಹೌದು ಸರ್, ಖಂಡಿತ.
ಇದು ನನ್ನ ವೈಯಕ್ತಿಕ ಅನುಭವ ಕೂಡ.
ಇದೇ ಹೇಳ್ತಾರಲ್ಲ, ನಿಮ್ಮ ನೀತಿಗೆ ತಕ್ಕ ನಮ್ಮ ಪ್ರೀತಿ ಅಂತ, ಆ ರೀತಿಯಲ್ಲಿ.
ಖಂಡಿತ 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 ಖಂಡಿತ.
ಹೌದು ಸರ್, ನಿಮ್ಮ ದೊಡ್ಡ ಆಸ್ತಿ ಹೇಳಿದ್ರೆ ನೀವು ಭವಿಷ್ಯ ರೂಪಿಸಿದ ನಿಮ್ಮ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳೊಂದಿನ ಯಾವುದಾದ್ರೂ ಒಂದು ಒಳ್ಳೆಯ ಒಂದು ಅನುಭವ ಏನಾದರೂ ನಿಮ್ಮ ಮನಸ್ಸಲ್ಲಿ ಉಳಿಯುವ ಉಳಿದಿದ್ದಂತಹ ಅನುಭವ, ನಿವೃತ್ತಿ ಆಗಿದೆ ಆದರೂ ನಿಮ್ಮ ಮನಸ್ಸಲ್ಲಿ ಉಳಿಯುವಂತಹ ಯಾವುದಾದ್ರು ಒಂದು ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಬಹುದಾ ಸರ್?
ಈಗ ನಾನು ಕೇವಲ ಅಧ್ಯಾಪನದ ಫೀಲ್ಡಲ್ಲಿ ಮಾತ್ರ ಇದ್ದವನಲ್ಲ, ಕ್ಷೇತ್ರ ಕಾರ್ಯದಲ್ಲಿ ಬೋಧನೆಯಲ್ಲಿ ಮಾತ್ರ ಇದ್ದವನಲ್ಲ, ಕಾಲೇಜು ಅಧ್ಯಾಪಕನಾಗಿ ಮಾತ್ರ ಕೆಲಸ ಮಾಡಿದವನಲ್ಲ. ಅದರೊಂದಿಗೆ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ನಾನು ಸ ಕಳೆದ ಮೂವತ್ತು ಮೂವತ್ತೈದು ವರ್ಷದಲ್ಲಿ ಕೆಲಸ ಮಾಡಿದ್ದೇನೆ. ಅದರೊಂದಿಗೆ ಬೇರೆ ಬೇರೆ ಸಂಘಟನೆಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಆದ್ದರಿಂದ ನಾನು ಇದನ್ನು ಹೆಮ್ಮೆಯಿಂದ ಹೇಳಿಕೊಳ್ತೇನೆ. ನಾನು ನಾನು ಒಬ್ಬನನ್ನು ಬೆಳೆಸಿದೆ ಅಂತ ನಾನು ಹೇಳುವುದಿಲ್ಲ. ಯಾಕೆಂದರೆ ಅವನ ಒಳಗೆ ಆ ಎಂತು ಏನು ಅಭಿಲಾಷೆ ಇದ್ದಾಗ ಮಾತ್ರ ಬೆಳೆಯೋದಕ್ಕೆ ಸಾಧ್ಯ. ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ ನೋಡಿ, ಸಮುದ್ರದ ಆಳದಲ್ಲಿ ಮುತ್ತುಗಳಿರುವಂತೆ ಮನುಷ್ಯನ ಮಾಳ ಆ ಮನಸ್ಸಿನ ಆಳದಲ್ಲಿ ಅಪಾರವಾದಂಥ ಶಕ್ತಿ ಇದೆ. ಆ ಶಕ್ತಿಯ ಅರಿವನ್ನು ಉಂಟು ಮಾಡು ಮಾಡಬೇಕು ಅವನಿಗೆ. ಆ ಶಕ್ತಿಯ ಅರಿವು ಉಂಟು ಮಾಡಿದರೆ ಸಾಕಾಗುತ್ತೆ, ಅವನು ಬೆಳೀತಾ ಹೋಗ್ತಾನೆ. ನಾನು ಅವನನ್ನು ಬೆಳೆಸಿದೆ, ನನ್ನಿಂದಾಗಿ ಅವನು ಬೆಳೆದ ಅಂತ ಹೇಳುವುದಕ್ಕಿಂತ ಅವನ ಮನಸ್ಸಿನ ಒಳಗೆ ಆ ಶಕ್ತಿ ಇದೆ, ಆ ಶಕ್ತಿಗೆ ನಾವು ಉತ್ತೇಜನ ಕೊಡಬೇಕಷ್ಟೇ ಬೇಕಾಗಿರೋದು. ನಾನು ಎಷ್ಟೋ ಸಂದರ್ಭದಲ್ಲಿ ಅದನ್ನು ನೋಡಿದೆ. ನಿಮಗೊಂದು ಉದಾಹರಣೆ ಕೊಡ್ತೇನೆ. ವಸಂತ ಲಕ್ಷ್ಮಿ ಅಂತ ಒಬ್ಬಳು ಹುಡುಗಿದ್ಲು ನಮ್ಮಲ್ಲಿ. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಶಂಕರನಾರಾಯಣದಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಾವು ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳನ್ನು ಸೇರಿಸ್ಕೊಳ್ತೇವೆ. ಆಕೆ ಬಹಳ ಆ್ಯಕ್ಟಿವ್ ವಿದ್ಯಾರ್ಥಿನಿ, ಸೇರ್ಕೊಳ್ಳೋದಿಲ್ಲ, ಸೇ ಇದು ಬಹಳ ಆ್ಯಕ್ಟಿವ್ ವಿದ್ಯಾರ್ಥಿನಿ ಆಕೆ, ತುಂಬ ಎಲ್ಲ ಚಟುವಟಿಕೆಗಳ ಭಾಗವಹಿಸ್ತಾಳೆ. ಆದರೆ ಎನ್ ಎಸ್ ಎಸ್ಗೆ ಸೇರೋದಿಲ್ಲ. ನಾನು ಫಸ್ಟ್ ಇಯರ್ ಆಯಿತು, ಸೆಕೆಂಡ್ ಇಯರ್ಗೆ ನಾನು ಕೇಳಿದೆ ಅವಳ ಹತ್ರ, ಯಾಕೆ ನೀನು ಸೇರ್ತಾ ಇಲ್ಲ ಎನ್ ಎಸ್ ಎಸ್ಗೆ? ಆಗ ಅವಳು ಹೇಳ್ತಾಳೆ, ಸರ್ ಎನ್ ಎಸ್ ಎಸ್ಗೆ ಸೇರಿದರೆ ನಾವು ಮಾತಾಡಬೇಕಾಗತ್ತೆ ಅಂತೆ, ಭಾಷಣ ಮಾಡಬೇಕಾಗತ್ತೆ ಅಂತೆ. ಯಾರು ಹೇಳಿದ್ದು ನಿನಗೆ ಭಾಷಣ ಮಾಡಬೇಕು ಅಂತ? ಯಾರಾದರೂ ಹೇಳಿದ್ರ ನಿನಗೆ? ನಾಗೇನಿಲ್ಲ, ನಮ್ಮ ಎನ್ ಎಸ್ ಎಸ್ ಅಲ್ಲಿ ಭಾಷಣ ಮಾಡಬೇಕಾಗಿಲ್ಲ, ನೀನು ಕೆಲಸ ಮಾಡಿ ಸಾಕಾಗತ್ತೆ ಅಂತ. ಆಯಿತು ಅಂತ ಆಕೆ ಸೇರಿದ್ಲು ಸೆಕೆಂಡ್ ಇಯರಲ್ಲಿ. ಕೊನೆಗೇನಾಯಿತು, ಕ್ಯಾಂಪ್ ಬಂತು. ಕ್ಯಾಂಪ್ ಬರುವಾಗ ನಾವು ಮೀಟಿಂಗ್ ಮಾಡಿತ್ತು. ಮೀಟಿಂಗ್ ಮಾಡುವಾಗ ಏನಾಯಿತು ಅಂತ ಹೇಳಿದ್ರೆ ನಿರ್ಧಾರ ಆಯಿತು, ಕನಿಷ್ಠ ಪಕ್ಷ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಒಂದು ಸ ಒಂದು ನಾಲ್ಕೈದು ಸಲ ಆದರೂ ಸ್ಟೇಜಿಗೆ ಬರಬೇಕು, ಮಾತಾಡಬೇಕು ಅಂತ. ಅವಳು ಸಭೆ ಆದಮೇಲೆ ಓಡಿ ಬಂದಳು, ಸರ್ ನೀವೇನೇ ಹೇಳಿದ್ದು ಮಾತಾಡಲಿಕ್ಕಿಲ್ಲ ಅಂತ ಹೇಳಿದ್ದಲ್ಲ. ನಾನು ಹೇಳಿದೆ, ಮೊದ ಮೊದಲೆಲ್ಲ ಇರಲಿಲ್ಲ ಹೀಗೆಲ್ಲ, ಇವತ್ತೀಗ ನಿರ್ಧಾರ ಆಗಿದೆ, ನೀನು ಪಾಲಿಸಲೇಬೇಕಾ, ನಾನೇನು ಮಾಡುವಾಗಿಲ್ಲ ಅಂತ ಹೇಳಿದೆ. ಕೊನೆಗೆ ಆಕೆ ಬರಲೇಬೇಕಾಯ್ತು ಅನಿವಾರ್ಯವಾಗಿ. ಕೊನೆಗೆ ಆಕೆ ಎಷ್ಟು ಒಳ್ಳೆಯ ಭಾಷಣಕಾರ್ತಿಯಾಗಿ ಬೆಳೆದರು ಅಂತ ಹೇಳಿದರೆ ಅದ್ಭುತ, ಒಳ್ಳೆ ಭಾಷಣಕಾರ್ತಿಯಾಗಿ ಬೆಳೆದಳು. ಅಂತ ನಾನು ಹೇಳ್ತಾ ಇರೋದು, ಮನಸ್ಸಿನ ಒಳಗೆ ಶಕ್ತಿ ಇದೆ, ಆದರೆ ಆ ಶಕ್ತಿಯ ಅರಿವನ್ನು ಅವರಿಗೆ ಉಂಟು ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ.
ಅದಕ್ಕೊಂದು ಪೂರಕ ವೇದಿಕೆ ನೀವು ನಿರ್ಮಾಣ ಮಾಡಿಕೊಟ್ಟಾಗ
ಇನ್ನೊಂದು ನಿಮಗೆ ಒಳ್ಳೆಯ ಉದಾಹರಣೆ ಕೊಡಬೇಕು ಅಂತಾದರೆ, ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ನಾನು ಶಂಕರನಾರಾಯಣ ಕಾಲೇಜಿನ ಸೇರಿದೆ. ತೊಂಬತ್ತೊಂದರಲ್ಲಿ ಸ್ಟಾರ್ಟ್ ಆದದ್ದು. ಆವಾಗಿನ ಕಾಲದಲ್ಲಿ ಹೇಗಿತ್ತು ಅಂದರೆ, ಸರ್ಕಾರಿ ಕಾಲೇಜು ಅಂತ ಹೇಳಿದರೆ ಸೌಲಭ್ಯದ ದೃಷ್ಟಿಯಿಂದಲೂ ಅಥವಾ ಪಠ್ಯಪಾಠದ ದೃಷ್ಟಿಯಿಂದಲೂ ಕಂಪ್ಯಾರಿಟಿವ್ಲಿ ಖಾಸಗಿ ಕಾಲೇಜುಗಳಿಗೆ ಹೋಲಿಸಿದರೆ ಏನೂ ಅಲ್ಲ.
ಹೌದು.
ಆದರೆ ಕೇವಲ ಒಂದು ಏಳು ಎಂಟು ವರ್ಷದಲ್ಲಿ ನಾವು, ನಾನಂತ ಹೇಳ್ತಾ ಇಲ್ಲ, ಅಲ್ಲಿ ಒಳ್ಳೆ ಪ್ರಿನ್ಸಿಪಾಲರಿದ್ದರು, ರಾಜಶೇಖರ್ ಹೆಬ್ಬಾರ್ ಅಂತ ಒಳ್ಳೆ ಪ್ರಿನ್ಸಿಪಾಲರಿದ್ದರು, ತುಂಬ ಅಧ್ಯಾ ಒಳ್ಳೆ ಅಧ್ಯಾಪಕರಿದ್ದರು, ತುಂಬ ಒಳ್ಳೆ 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 ಅಧ್ಯಾಪಕರಿದ್ದರು, ಸಮಾನ ಮನಸ್ಸಿನ ಅಧ್ಯಾಪಕರಿದ್ದರು. ನಾವೆಲ್ಲ ಸೇರಿ ಏನು ಮಾಡಿದೆವು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಗೆ ವಿವಿಧ ಚಟುವಟಿಕೆಗಳ ತರಬೇತಿಯನ್ನು ಎಲ್ಲಿವರೆಗೆ ಅಂದರೆ ನಲವತ್ತು ದಿನಗಳ ರಂಗ ತರಬೇತಿಯನ್ನು ಕೂಡ ನಾವು ಮಾಡಿಸಿದ್ದೀವಿ. ಮಾಡಿದರೆ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿಗೆ ಆ ಕಾಲೇಜಿಗೆ ಇನ್ನೂ ಬಿಲ್ಡಿಂಗ್ ಆಗಿರಲಿಲ್ಲ, ಅತ್ಯುತ್ತಮ ರಾಜ್ಯ ಮಟ್ಟದ ಅತ್ಯುತ್ತಮ ಎನ್ ಎಸ್ ಎಸ್ ಕಾಲೇಜಿಂದ ಪ್ರಶಸ್ತಿ ಬಂತು. ನೂರಾರು ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿದ್ದಾರೆ. ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ವಿದ್ಯಾರ್ಥಿಗಳಲ್ಲಿ ಉರು ಇರುವಂಥ ಸುಪ್ತ ಪ್ರತಿಭೆಯನ್ನು ಪ್ರಚೋದಿಸುವಂಥ ಕೆಲಸವನ್ನು, ಅರಿವು ಉಂಟು ಮಾಡುವಂಥ ಕೆಲಸವನ್ನು ಒಬ್ಬ ಅಧ್ಯಾಪಕ ಮಾಡಬೇಕಷ್ಟೇ. ಅದು ಮಾಡಬೇಕಾದ ಕೆಲಸ ಅಷ್ಟೇ, ಬೇರೇನು ಮಾಡಬೇಕಾಗಿಲ್ಲ ಆತ. ಆದ್ದರಿಂದ ಅವನು ಒಳ್ಳೆಯ ಅಧ್ಯಾಪಕ. ಯಾಕೆಂದರೆ ನಮಗೆ ನಮ್ಮ ಕೆಲಸವೇ ಅದು. ನಮ್ಮ ಕೆಲಸ ಪಟ್ ಪಠ್ಯಬೋಧನೆ ಒಂದು ಒಂದು ಕಡೆಯಿಂದ ಪಠ್ಯಬೋಧನೆ, ಅದು ಸಾಮಾನ್ಯ ಅಧ್ಯಾಪಕ ಯಾರು ಮಾಡ್ತಾರೆ ಪಠ್ಯಬೋಧನೆ. ಪಠ್ಯಬೋಧನೆಯೊಂದಿಗೆ ವಿದ್ಯಾರ್ಥಿಯ ವ್ಯಕ್ತಿತ್ವವನ್ನು ವಿಕಸನ ಮಾಡೋದಿದೆ ಅಲ್ಲ, ಅದನ್ನು ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಅಂತ ಇವತ್ತು ಕರೀತಾರೆ. ಆದ್ದರಿಂದ ಬಹುಶಃ ಆ ಅನುಭವ ಬೇಕಾದಷ್ಟು ಮನಸ್ಸು ನೂರಾರು ಉದಾಹರಣೆಗಳನ್ನು ಕೊಡಬಲ್ಲೆ. ಬಹುಶಃ ಸಮಯದ ಮಿತಿಯಿಂದ ಅದನ್ನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನೂರಾರು ಉದಾಹರಣೆಗಳನ್ನು ನಾನು ಕೊಡಬಲ್ಲೆ. ಸಾಮಾನ್ಯ ವಿದ್ಯಾರ್ಥಿ ಅಸಾಮಾನ್ಯವಾಗಿ ಬೆಳೆದದ್ದನ್ನು ಕೂಡ ನಾನು ಗಮನಿಸಿದ್ದೇನೆ.
ಅದೇ ಎಷ್ಟೋ ವಿದ್ಯಾರ್ಥಿಗಳ ಯಶಸ್ಸಿಗೆ ನೀವೊಂದು ನಿಮಿತ್ತ ಆಗಿದ್ದೀರಿ, ಒಂದು ಕಾರಣ ಆಗಿದ್ದೀರಿ ಖಂಡಿತವಾಗಿ.
ಅಷ್ಟೇ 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 ಅಷ್ಟೇ, ಖಂಡಿತ.
ಹಾ ಸರ್, ಮತ್ತೆ ನಾನು ನೋಡಿದ ಮಟ್ಟಿಗೆ ನೀವು ಯಾವತ್ತು ದ್ವಿಚಕ್ರ ವಾಹನ ಆಗ್ಬೋದು, ಚತುಶ್ಚಕ್ರ ವಾಹನವನ್ನು ಸಹ ನೀವು ಸವಾರಿ ಮಾಡಿದ್ದಿಲ್ಲ, ಸಹಸವಾರಾಗಿ ಮಾತ್ರ ನೀವು ಬರ್ತಾ ಇದ್ರಿ. ಅಂದ್ರೆ ಇಷ್ಟೊಂದು ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸ್ತೀರಿ, ಸಂಪನ್ಮೂಲ ವ್ಯಕ್ತಿಯಾಗಿ ಹೋಗ್ತೀರಿ, ನಿತ್ಯ ನೀವು ತುಂಬಾ ಬ್ಯುಸಿ ಇರ್ತೀರಿ. ಆದ್ರೂ ಕೂಡ ಆ ಒತ್ತಡವನ್ನು ನೀವು ಯಾವುದೇ ವಾಹನವನ್ನು ಉಪಯೋಗಿಸದೆ ಹೇಗೆ ಇದು ಮಾಡ್ತೀರಿ?
ಕ
ಅದಕ್ಕೆ ಏನಾದ್ರೂ ಕಾರಣ ಇರ್ಬೋದಾ ಸರ್?
ಕೆಲವರಿಗೆ ಕೆಲ ಫೋಬಿಯೋ ಇರುತ್ತೆ, ನಿಮ್ಗೆ ಗೊತ್ತಿರ್ಬೋದು. ನನಗೆ ಯಾಕೋ ಆರಂಭದಿಂದಲೂ, ನಾನು ಸೈಕಲ್ ಕೂಡ ಬಿಟ್ಟವನಲ್ಲ ಆ ಚಿಕ್ಕಂದಿರುವಾಗ, ಯಾಕೋ ವಾಹನಗಳ ಡ್ರೈವಿಂಗ್ ಬಗ್ಗೆ ಯಾಕೋ ಒಂದು ಹೆದರಿಕೆ ನನಗೆ ಮನಸ್ಸಿನ ಒಳಗೆ.
ಸರಿ,
ಆದ್ದರಿಂದ ಅದನ್ನು ಪ್ರಯತ್ನ ಮಾಡುವಂಥ ಕೆಲಸ ನಾನು ಮಾಡಲೇ ಇಲ್ಲ. ಒಂದು ಸಲ ಪ್ರಯತ್ನ ಮಾಡಿದೆ ಇತ್ತೀಚೆಗೆ, ಒಂದು ನಾಲ್ಕೈದು ಆರು ವರ್ಷದ ಹಿಂದೆ ಒಂದು ಒಂದು ವಾರ ಹೋದೆ ಡ್ರೈವಿಂಗಿಗೆ. ಆಮೇಲೆ ಅವರು ನಮಗೆ ಟ್ರೈನಿಂಗ್ ಮಾಡುವವರೇ ನನ್ನನ್ನು ಇಳಿಸಿ ನಮಸ್ಕಾರ ಮಾಡಿ ಹೇಳಿದರು, ನಾ ನೀವು ನಾಳೆಯಿಂದ ಬರಬೇಡಿ ಅಂತ. ಇದು ಒಂದು ಒಂದು ಕಾರಣ. ಇನ್ನೊಂದು ಕಾರಣ ಏನು ಅಂದರೆ, ನನಗೆ ನಾನು ಬೇರೆ ಬೇರೆ ಹುದ್ದೆಯಲ್ಲೇ ಇದ್ದ ಇದ್ದದ್ರಿಂದ ವಾಹನ ನನಗೆ ಏನು ಸಮಸ್ಯೆ ಆಗಿಲ್ಲ.
ಹಾಂ, ಕರೆಕ್ಟ್ ಕರೆಕ್ಟ್,
ಅಲ್ಲಿ ಇಲ್ಲಿ ಹೋಗುವುದಕ್ಕೆ ಯಾವ ಯಾವ ಸಮಸ್ಯೆಯೂ ಆಗಿಲ್ಲ. ವಾಹನಗಳನ್ನು ಇದು ಮಾಡೋದು ನನಗೆ ಸಮಸ್ಯೆಯೂ ಆಗಿಲ್ಲ. ಯಾಕೆಂದರೆ ಒಂದು ಕಡೆಯಿಂದ ಆ ಸಂಸ್ಥೆಯವರು ಒದಗಿಸಿದರು. ನಾನು ಯೂನಿವರ್ಸಿಟಿಯೇ ಕೋಆರ್ಡಿನೇಟರ್ ಆಗಿದ್ದಾಗ ಯೂನಿವರ್ಸಿಟಿಯವರು ವಾಹನವನ್ನು ಕೊಡ್ತಾಯಿದ್ರು. ನಾನು ಸ್ಟೇಟ್ ಲೆವೆಲ್ ಆಫೀಸರ್ ಆಗಿರುವಾಗ ಅಲ್ಲಿ ನನಗೆ ಕಾರಿತ್ತು. ಮತ್ತು ಇನ್ನೊಂದು, ನನಗೆ ಈಗ ಅಂತೂ ನನ್ನ ಹೆಂಡತಿ, ನನ್ನ ಮಗಳು ಡ್ರೈವ್ ಎಕ್ಸ್ಪರ್ಟ್ ಡ್ರೈವರ್ ಇರ್ತಾರೆ, ಅವರು ಕರ್ಕೊಂಡು ಹೋಗ್ತಾರೆ. ಈ ಕಾರಣ ಇರ್ಬೋದು ಬಹುಶಃ. ಅದು ನನ್ನ ಮಿತಿ ಅಂತ ನಾನು ಒಪ್ಕೊಳ್ತೀನಿ. ನಾನು ಅದನ್ನು ಸಮರ್ಥನೆ ಭಾಳ ಇದಂತ ಹೇಳ್ತಾ ಇಲ್ಲ, ಮಿತಿ ಅಂತ ನಾನು ಒಪ್ಕೊಳ್ತೇನೆ. ಆದರೆ ಅದರಿಂದ ಒಂದು ಲಾಭ ಆಗಿದೆ ನನಗೆ. ಏನು ಲಾಭ ಅಂತ ಹೇಳಿದರೆ, ತುಂಬ ನಡೀತೀನಿ ನಾನು, ತುಂಬ ನಡೀತೀನಿ.
ಹಾಂ, ಕರೆಕ್ಟ್
ವಾಕಿಂಗ್ ಇದೆ ಅಲ್ಲ, ನನ್ನ ಆರೋಗ್ಯದ ಸ್ವಲ್ಪ ಗುಟ್ಟು ಅಂತ ಹೇಳಿದ್ರೆ ವಾಕಿಂಗ್. ಬಹುಶಃ ವಾಹನ ಇದ್ದರೆ ಹಾಗೆ ಆಗ್ತಿತ್ತೋ ಗೊತ್ತಿಲ್ಲ ಗೊತ್ತಿಲ್ಲ.
ಕರೆಕ್ಟ್.
ಆದ್ದರಿಂದ ಒಂದು ಒಂದು ನೆಗೆಟಿವ್ನಲ್ಲಿ ಪಾಸಿಟಿವ್ ಅಂತ ಹೇಳ್ತೇವಲ್ಲ, ಆ ರೀತಿಯ ಒಂದು ಪ್ರಯೋಜನ ಕೂಡ ನನಗೆ ಆಗಿದೆ. ಆ ಆ ನೆಲೆಯಲ್ಲಿ ಬಹುಶಃ ಆ ರೀತಿಯ ಅದರಿಂದ ತೊಂದರೆ ಆಗಿದೆ ಅಂತ ನನಗೆ ಅನ್ನಿಸುವುದಿಲ್ಲ. ಇನ್ನೊಂದು ಏನು ಅಂತ ಹೇಳಿದ್ರೆ, ಈಗ ಇವತ್ತು ನಾನು ಎಷ್ಟು ಒಂದು ಒಂದು ನಿಮ್ಗೆ ಅನುಭವ ಇರ್ಬೋದು, ಅದು ಒಂದು ಸಲ ನಿಮಗೆ ಕಾರಿದ್ದು ಅಥವಾ ವಾಹನದ್ದು ಪ್ರಾಕ್ಟೀಸ್ ಆಯಿತು ಅಂತಾದರೆ ಮತ್ತೆ ನಿಮಗೆ ಬೇರೆ ಬಸ್ಸಲ್ಲಿ ಹೋಗ್ಲಿಕ್ಕೆ ಇನ್ನೊಂದರಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ.
ಅದಕ್ಕೆ ಎಡಿಕ್ಟ್ ಆಗಿ ಬಿಡ್ತೇವೆ.
ಆ ಸರಳತೆ ಕಳ್ಕೊಂಡು ಬಿಡ್ತೀವಿ ನಾವು.
Correct
ಆದರೆ ಇವತ್ತು ನನಗೆ ಆ ಸರಳತೆ ಉಳಿದಿದೆ.
ಕರೆಕ್ಟ್
ಇವತ್ತು ನಾನು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತೇನೆ, ಎತ್ಕೊಂಡು ಬಸ್ಸಲ್ಲಿ ಹೋಗ್ತೇನೆ, ಎಲ್ಲ ಮಾಡ್ತೀನಿ.
correct sir.
ನಾನು ಅದನ್ನು ಹೆಮ್ಮೆ ಅಂತ ಹೇಳ್ಕೊಳ್ತಾ ಇಲ್ಲ, ಅದು ಮಿತಿಯೇ. ಯಾವುದೇ ಕೌಶಲ್ಯ ಮನುಷ್ಯ ಕಲಿಬೇಕು, ಕಲೀಲಿಲ್ಲ ಅಂದರೆ ಅದು ಮಿತಿಯ ಒಂದು, ಅದನ್ನು ನಾನು ಒಪ್ಕೊಳ್ತೀನಿ.
ಆದರೂ ಧನಾತ್ಮಕ ಚಿಂತನೆ ಹೇಳ್ಬೋದು ನೀವು.
ಹೌದು.
ಹೌದು,
ಆದ್ದರಿಂದ ಒಂದು ರೀತಿಯಲ್ಲಿ ನೀವು ಹೇಳಿದ ಹಾಗೆ ಖಂಡಿತವಾಗಿಯೂ ಅದು ಅದನ್ನು ನಾನು ಕಲಿಬೇಕಿತ್ತು, ಬಟ್ ಕಲೀಲಿಕ್ಕೆ ಆಗಿಲ್ಲ. ಆದ್ದರಿಂದ ನನಗೇನು ಪಶ್ಚಾತ್ತಾಪ ಕೂಡ ಇಲ್ಲ.
ಅದೇ ಸರ್, ಈಗ ನೀವೀಗ ನಿವೃತ್ತಾಗಿ ಕೆಲವು ವರ್ಷ ಆಯಿತು, ಆದರೆ ಸಹ ನೀವೀಗ ಹೇಳಿದ ಹಾಗೆ ವಾಕಿಂಗ್ ನಿಮ್ಮ ಒಂದು ಜೀವನೋತ್ಸಾಹದ ಗುಟ್ಟಿರ್ಬೋದು. ಆದರೆ ಸಹ ಇಷ್ಟೊಂದು ಲವಲವಿಕೆ, ಹುಮ್ಮಸ್ಸು, ಹುರುಪು, ಈ ಜೀವನೋತ್ಸಾಹ ನಿಮಗೆ ಎಲ್ಲಿಂದ ಬಂತು ಸರ್?
ಒಂದು ಏನು ಅಂತ ಹೇಳಿದರೆ, ಜೀವನದಲ್ಲಿ ನಾವು ಗಳಿಸಿಕೊಂಡಂಥ ಅನುಭವ. ಯಾಕೆಂತ ಹೇಳಿದ್ರೆ, ನಾನು ಒಬ್ಬ ಅಧ್ಯಾಪಕನಾಗಿ ಮಾತ್ರ ಇರಲಿಲ್ಲ, ಖಾಲಿ ಅಧ್ಯಾಪಕನಾಗಿ. ಕೆಲವರು ಏನಿರ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ಪ್ರೊಫೆಷನಲ್ಲಿ ಇರ್ತಾರೆ, ಆ ಪ್ರೊಫೆಷನಿಗೆ ಅವ್ರು ಫಿಕ್ಸ್ ಆಗಿರ್ತಾರೆ. ಫಿಕ್ಸ್ ಆದ ಮೇಲೆ ಏನಾಗಿರುತ್ತೆ, ರಿಟೈರ್ಡ್ ಆದಮೇಲೆ ಬೇರೆ ಯಾವುದೇ ಫೀಲ್ಡ್ಗಳಿರೋದಿಲ್ಲ ಅವರಿಗೆ ಪಕ್ಕ. ನನಗೆ ಹಾಗಲ್ಲ. ಯಾಕಂತ ಹೇಳಿದ್ರೆ, ನಾನು ಬೇರೆ ಬೇರೆ ಎನ್ ಎಸ್ ಎಸ್ ಅಲ್ಲಿದ್ದೆ ಅಥವಾ ಬೇರೆ ಬೇರೆ ಚಟುವಟಿಕೆಯಲ್ಲಿ ಇರೋದ್ರಿಂದ ನಿವೃತ್ತ ಆದ ತಕ್ಷಣ ನನಗೆ ಬೇಕಾದಷ್ಟು ಬೇಡಿಕೆಗಳಿತ್ತು. ಈಗ ನಾನು ಭಾರತೀಯ ರೆಡ್ ಕ್ರಾಸ್ನ ಜಿಲ್ಲಾ ಕಾರ್ಯದರ್ಶಿಯ ಕೆಲಸ ಮಾಡ್ತಾ ಇದ್ದೇನೆ. ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರದ ಸದಸ್ಯ ಕಾರ್ಯದರ್ಶಿಯಾಗಿಯೂ ನಾನು ಕೆಲಸ ಮಾಡ್ತಾ ಇದ್ದೇನೆ. ಆಮೇಲೆ ಅದರೊಟ್ಟಿಗೆ ನಾನು Shivarama Karantha Trust ನ ಅಧ್ಯಕ್ಷನಾಗಿಯೂ ಕೆಲಸ ಮಾಡ್ತಾ ಇದ್ದೇನೆ.
ಕರೆಕ್ಟ್
ಅಂದರೆ ನಿವೃತ್ತಿಯ ಬೇರೆ, ಪ್ರವೃತ್ತಿ ಬೇರೆ. ಯಾರಲ್ಲಿ ಪ್ರವೃತ್ತಿ ಇಲ್ಲವೋ, ಯಾಕೆ ನಾನು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಅವರು ತಮ್ಮ ವೃತ್ತಿ ಜೀವನದಲ್ಲಿ, ವೃತ್ತಿ ಬದುಕಿನಲ್ಲಿ ಪ್ರವೃತ್ತಿಯನ್ನು ರೂಢಿಸ್ಕೊಳ್ಬೇಕು ಅಂತ. ಪ್ರವೃತ್ತಿಯನ್ನು ರೂಢಿಸ್ಕೊಂಡಾಗ ನಿವೃತ್ತಿ ಅವರಿಗೆ ಪ್ರವೃತ್ತಿಯಾಗಿ ಪರಿವರ್ತನೆ ಆಗಿಬಿಡುತ್ತೆ.
ಕರೆಕ್ಟ್.
ಇಲ್ಲಾಂದರೆ ಏನಾಗತ್ತೆ, ನಾನು ಎಷ್ಟೋ ಸಂದರ್ಭದಲ್ಲಿ ನೋಡಿದ್ದೇನೆ, ಉದಾಹರಣೆ ಕೂಡ ಇದೆ, ನಾನು ಕೊಡಲಿಕ್ಕೆ ಹೋಗೋದಿಲ್ಲ, ವ್ಯಕ್ತಿಗತ ಉದಾಹರಣೆಯನ್ನು ಕೊಡಲಿಕ್ಕೆ ಹೋಗೋದಿಲ್ಲ. ಒಬ್ಬ ವ್ಯಕ್ತಿ ಇದ್ದರು, ನನಗೆ ಗೊತ್ತಿದ್ದಾಗೆ, ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದರು, ಬ್ಯಾಂಕಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದರು. ಆದರೆ ನಿವೃತ್ತಿ ಆದ ಕೂಡಲೇ ಅದೇನೋ ದೊಡ್ಡ ಹುದ್ದೆ ಅಂದರೆ ಬಹಳ ಎಲ್ಲರೊಂದಿಗೆ ವ್ಯವಹಾರ ಇದೆಲ್ಲ ಇತ್ತು, ಬೇರೆ ಯಾವುದೇ ಚಟುವಟಿಕೆಗಳಿರಲಿಲ್ಲ.
ಹ್ಮ್ ಹ್ಮ್
ನಿವೃತ್ತಿ ಆದ ಕೂಡಲೇ ಅವ್ರು ಏನಾದರು ಅಂದರೆ ಡೆಸ್ಪರೇಟ್ ಆದರು. ಹಾಗೆ ಎರಡು ವರ್ಷ ಆಮೇಲೆ ಅವ್ರನ್ನ ಯಾವುದೋ ಒಂದು ಚಟುವಟಿಕೆಗೆ ಸೇರಿಸಿ, ಆಮೇಲೆ ಅವರು ಆಮೇಲೆ ಅವರು ಮತ್ತೆ ಚಿಗುರಿಕೊಂಡರು. ಆ ಕ್ಷ ಆ ಕ್ಷ ಅದೇ ರೀತಿ ಅವರ ಕ್ಷೇತ್ರದ ರೀತಿಯ ಇದಲ್ಲೇ ನಾನು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ನಿವೃತ್ತಿಯ ನಂತರ ಕೂಡ ನಾವು ಹಿಂದೆ ಗಳಿಸಿದ ಅನುಭವಗಳಿವೆ ಅದ, ಅದು ನಮಗೆ ಲಾಭ ಆಗುತ್ತೆ.
ಹ್ಮ್ ಹ್ಮ್
ಇದು ಅತ್ಯಂತ ಅತ್ಯಂತ ಮುಖ್ಯ ಒಂದು. ಇನ್ನೊಂದು ಸಾಮಾಜಿಕ ಕಳಕಳಿ ಇದೆ ಅಲ್ಲ, ನಾನು ಸಮಾಜ ಸೇವೆಯನ್ನು ನಾವು ಯಾವಾಗಲೂ ನಾನು ತ್ಯಾಗ ಅಂತ ಕರೆಯುವುದಿಲ್ಲ, ಅದೊಂದು ಸಾಮಾಜಿಕ ಜವಾಬ್ದಾರಿ ಅಂತ ಕರಿತೀನಿ, ಸೋಷಿಯಲ್ ಜಸ್ಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಕರಿತೀನಿ.
ಹ್ಮ್ ಜವಾಬ್ದಾರಿ, ಕರೆಕ್ಟ್.
ಆದ್ದರಿಂದ ಸಮಾಜ ಸೇವೆ ಮಾಡುವುದಕ್ಕೆ ನಮಗೆ ಅವಕಾಶ ನಾವು ಮೊದಲಿಂದ ಮಾಡ್ತಾ ಬಂದರೆ ಅದಕ್ಕೆ ಎಲ್ಲಿ ಅವಕಾಶ ಸಿಗುತ್ತೆ ಅದನ್ನು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ನಿವೃತ್ತಿಯ ನಂತರ ನಮಗೆ ಇರುವಂಥ ಒಂದು ಚಾನ್ಸಸ್ ಏನು ಅಂತ ಹೇಳಿದ್ರೆ, ಸೌಲಭ್ಯ ಏನು ಅಂತ ಹೇಳಿದ್ರೆ ಸಮಾಜ ಸೇವೆಯನ್ನು ಮಾಡೋದು.
ಸಮಾಜ
ಅದು ಯಾವ ರೀತಿಯಲ್ಲೇ ಮಾಡಿ, ಅದು ಸಂಘಟನೆಯನ್ನು ಸೇರಿ ಮಾಡಿ, ಬೇರೆ ಬೇರೆ ರೀತಿಯಲ್ಲಿ ಮಾಡಿ. ಆದ್ದರಿಂದ ನನಗೆ ಇವತ್ತೂ ಕೂಡ ಒಂದು ಸ್ವಲ್ಪ ಜೀವನೋತ್ಸವ, ಆಸಕ್ತಿ ಇವೆಲ್ಲ ಇರುವುದಕ್ಕೆ ಕಾರಣ ಏನು ಅಂತ ಹೇಳಿದರೆ, ವೃತ್ತಿ ಜೀವನದಲ್ಲಿ ನಾನು ಪ್ರವೃತ್ತಿಗಳನ್ನು ಬೆಳೆಸ್ಕೊಂಡು ಬಂದದ್ದು. ವೃತ್ತಿ ಜೀವನದಲ್ಲಿ ಪ್ರವೃತ್ತಿಗಳನ್ನು ಬೆಳೆಸ್ಕೊಂಡು ಬರುವುದಿದೆಯಲ್ಲ, ಅದು ಅತ್ಯಂತ ಅತ್ಯಂತ ಮುಖ್ಯ. ಅದಕ್ಕೆ ನಾನು ಯಾವಾಗಲೂ ಮಕ್ಕಳಿಗೆ ಹೇಳೋದು, ಪಠ್ಯ ಎಷ್ಟು ಮುಖ್ಯವೋ ಪಠ್ಯಪೂರಕ ಚಟುವಟಿಕೆಗಳು ಕೂಡ ಮುಖ್ಯ. ಯಾಕಂದರೆ ಪಠ್ಯಪೂರಕ ಚಟುವಟಿಕೆಗಳು ನಿಮ್ಮನ್ನು ಬೆಳೆಸುತ್ತೆ, ಅದನ್ನು ನಾವು ನೋಡ್ತೇವೆ. ಆ ನೆಲೆಯಲ್ಲಿ ಬಹುಶಃ ನಾವು ಬೆಳೆಯೋದಕ್ಕೆ ಕಾರಣ ಆಗುತ್ತೆ.
ಅದೇ ಸರ್, ನಿಮ್ಮ ಈ ಹವ್ಯಾಸ, ಆ ಸಮಾಜ ಸೇವೆ ಮಾಡುವ ತುಡಿತ ನಿಮ್ಮ ಈ ಜೀವನೋತ್ಸಾಹವನ್ನು ಜಾಸ್ತಿ ಮಾಡಿದೆ ಅಂತ ನಮ್ಗೆ ಅನಿಸ್ತದೆ ಸರ್. ಸಾಂಸ್ಕೃತಿಕ ನಗರಿ Udupi ಕಂಡ ಒಂದು ಪ್ರತಿಭಾವಂತ ಕುಟುಂಬ ನಿಮ್ಮದು.
ಹ್ಞೂ
ನಿಮ್ಮ ಪತ್ನಿ ಡಾಕ್ಟರ್ ನಿಕೇತನ ಮೇಡಮ್ ಕೂಡ ಅದ್ಭುತ ಬರಹಗಾರ್ತಿ, ಒಳ್ಳೆಯ ಸಂಘಟಕಿ, ಪ್ರಾಂಶುಪಾಲರಾಗಿ ಒಂದಷ್ಟು ಎನ್ ಎಸ್ ಎಸ್ ಸಂಘಟಕರಾಗಿ ತುಂಬ ಕೆಲಸ ಮಾಡಿದ್ದಾರೆ. ಹಾಗೆಯೇ ಮಗಳು ಶಾಲಿಕಾ ಕೂಡ ನಾನು ನೋಡಿದ ಮಟ್ಟಿಗೆ ತುಂಬ ಪ್ರತಿಭಾನ್ವಿತ ಹುಡುಗಿ. ನಿಮ್ಮ ಈ ಜೀವನದಲ್ಲಿ, ಸಾಂಸಾರಿಕ ಜೀವನದಲ್ಲಿ ಪತ್ನಿ ನಿಕೇತನ, ಡಾಕ್ಟರ್ ನಿಕೇತನ ಮೇಡಮ್ ಹಾಗೂ ಮಗಳು ಶಾಲಿಕಾಳ ಒಂದು ಪಾತ್ರ ನಿಮ್ಮ ಒಂದು ಜೀವನದಲ್ಲಿ ಎಷ್ಟು ನಿಮಗೆ ಪೂರಕವಾಗಿದೆ, ಹೇಗೆ ನಿಮ್ಮ ಇದು ಮಾಡ್ಕೊಂಡಿದೆ ಅಂತ?
ಖಂಡಿತ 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 ಖಂಡಿತ. ಯಾಕೆಂತ ಹೇಳಿದ್ರೆ, ಯಾವಾಗಲೂ ಕೂಡ ಒಂದು ಸಮಾನ ಆಸಕ್ತಿಗಳಿದ್ದಾಗ, ಯಾವುದೇ ಒಂದು ಕ್ಷೇತ್ರದಲ್ಲಿ ಸಮಾನ ಆಸಕ್ತಿಗಳಿದ್ದಾಗ ಸುಲಭ ಆಗತ್ತೆ.
Correct sir,
ಒಂದೇನು ಅಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಕೊಡ್ತೇನೆ. ಈಗ ಯಾರೋ ಒಬ್ಬರು ಸಾಹಿತ್ಯ ಚಟುವಟಿಕೆಯಲ್ಲಿ ಫುಲ್ ಬ್ಯುಸಿ ಇರ್ತಾರೆ ಅಂತ ಇಟ್ಕೊಳ್ಳಿ. ಅವರ ಪತ್ನಿಯೋ ಅಥವಾ ಪತಿಯೋ ಅವರಿಗೆ ಅದ್ರಲ್ಲಿ ಆಸಕ್ತಿಯೇ ಇಲ್ಲ ಅಂತ ಇಟ್ಕೊಳ್ಳಿ. ಇವರು ಯಾವಾಗಲೂ ಬ್ಯುಸಿ ಇರ್ತಾರೆ, ಅವರಿಗೆ ಆಸಕ್ತಿ ಇಲ್ಲ ಅಂತ ಆದಾಗ ಅಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಕೌಟುಂಬಿಕ ಸಂಘರ್ಷಗಳು ಬರುವ ಸಾಧ್ಯತೆಗಳು ಹಿರ್ ಇದೆ, ಇಲ್ಲ ಅಂತ ಹೇಳೋದಿಲ್ಲ, ಇಲ್ಲಿ ಇದೆ, ಸಾಧ್ಯತೆಗಳಿವೆ.
correct sir.
ಆದರೆ ನನ್ನ ಸ್ಥಿತಿಯಲ್ಲಿ ಏನಾಯಿತು ಅಂತ ಹೇಳಿದರೆ, ಆರಂಭ ಜೀವನದಿಂದಲೂ ಕೂಡ ಆರಂಭದಿಂದಲೂ ಕೂಡ ಈಗ ನಿಕೇತನ ಅವರನ್ನು ತೆಗೆದುಕೊಂಡ್ರೆ ಅವರು ವಿದ್ಯಾರ್ಥಿ ಜೀವನದಲ್ಲೇ ವಿದ್ಯಾರ್ಥಿ ಜೀವನದಿಂದಲೇ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿನಿ, ಬಿ ಎಸ್ ಸಿ ಕಲಿತವರು. ಆನಂತರ ಬರವಣಿಗೆಯನ್ನು ರೂಢ ಸ್ವಲ್ಪ ಮಟ್ಟಿಗೆ ರೂಢಿಸಿಕೊಂಡವರು, ಆನಂತರ ಅದನ್ನು ಬೆಳೆಸ್ ಬೆಳೆಸ್ಕೊಂಡವರು. ಇದರಿಂದ ನನಗೇನಾಯಿತು ಅಂತ ಹೇಳಿದರೆ ಬಹಳ ಸುಲಭ ಆಯಿತು. ಯಾಕಂತ ಹೇಳಿದರೆ ನನ್ನ ಬರವಣಿಗೆ, ನನ್ನ ಕ್ಷೇತ್ರವನ್ನು ಅವರು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಆಯಿತು. ಆದ್ದರಿಂದ ಒಂದು ರೀತಿಯ ಹೊಂದಾಣಿಕೆಗೆ ಅದು ಪ್ರಯೋಜನ ಆಯಿತು. ಅದನ್ನು ನಾವು ಗಮನಿಸಬೇಕಾಗತ್ತೆ. ಅಷ್ಟೇ ಮಾತ್ರ ಅಲ್ಲ, ಕಾಲೇಜಿನಲ್ಲಿ ಸೇರಿದ ನಂತರ ರಾಷ್ಟ್ರೀಯ ಸೇವಾ ಯೋಜನೆಯ ಚಟುವಟಿಕೆಗಳಲ್ಲಿ ಅವರು ಕೂಡ ತೊಡಗಿಸಿಕೊಂಡರು. ಎಲ್ಲಿವರೆಗೆ ಅಂತ ಹೇಳಿದರೆ, ನಾನು ಆರಂಭದ ಹಂತದಲ್ಲಿ ನಾನು ಶಂಕರನಾರಾಯಣದಲ್ಲಿ ಇರುವಾಗ ಇರ್ಬೋದು, ಅಥವಾ ಅವರು ಎನ್ ಎಸ್ ಎಸ್ ಆಫೀಸರ್ ಆಗಿರ್ಬೋದು. ನಾವು ಕ್ಯಾಂಪ್ ಮಾಡುವಾಗ ಮೂರು ಜನ ಕೂಡ, ನಾನು, ನನ್ನ ಮಗಳು, ನಾವು ನಾವು ಕ್ಯಾಂಪಲ್ಲಿ ಮೂವರು ಇರ್ತಿದ್ವು. ಇಲ್ಲ ಅಂದರೆ ಏನಾಗುತ್ತೆ, ಮಗಳು ಮನೆಯಲ್ಲಿರ್ಬೇಕಾದ್ರೆ, ಹೆಂಡತಿ ಮನೆಯಲ್ಲಿರ್ಬೇಕಾದ್ರೆ ಅವ್ರನ್ನ ಬಿಟ್ಟು ನಾ ಇರಬೇಕಾಗತ್ತೆ.
ಹೌದು,
ಆಗಿರುವಾಗ ಏನಾಯಿತು ಅಂತ ಹೇಳಿದ್ರೆ, ನನ್ನ ಮಗಳಿಗೆ ಕೂಡ ಸ್ವಲ್ಪ ಸಾಂ ಸಾಂಸ್ಕೃತಿಕ ಆಸಕ್ತಿ ಬರುವುದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇಂಥ ಕ್ಯಾಂಪ್ಗಳಲ್ಲಿ ಭಾಗವಹಿಸುವ ಮೂಲಕ, ವಿದ್ಯಾರ್ಥಿಗಳೊಂದಿಗೆ ಮಿಂಗಲಾಗುವ ಮೂಲಕ ನಾವು ಅವರನ್ನು ಇದು ಮಾಡೋದಕ್ಕೆ ಸಾಧ್ಯ ಆಯಿತು. ಆದ್ದರಿಂದ ಅವರ ಬರವಣಿಗೆಗಳು ಕೂಡ ಒಂದು ರೀತಿಯಲ್ಲಿ ಚಿಂತನಾ ಕ್ರಮದಲ್ಲಿ ಕೂಡ, ಯೋಚನಾ ಕ್ರಮದಲ್ಲಿ ಕೂಡ, ಏನು ಸೈದ್ಧಾಂತಿಕತೆ ಅಂತ ನಾವು ಏನು ಹೇಳ್ತೇವೆ, ಸೈದ್ಧಾಂತಿಕತೆಯಲ್ಲೂ ನಮ್ಮಲ್ಲಿ ಹೆಚ್ಚು ಭಿನ್ನಾಭಿಪ್ರಾಯಗಳಿಲ್ಲ. ಒಂದೇ ಸೈದ್ಧಾಂತಿಕ ನೆಲೆಯಲ್ಲಿ ನಾವು ಪ್ರಗತಿಪರ ಹಿನ್ನೆಲೆಯಲ್ಲಿ ನಾವು ಯೋಚನೆಯನ್ನು ಮಾಡ್ತೀವಿ. ಅದರಲ್ಲೂ ಕೂಡ ನನ್ನ ಮಗಳು ಬಹುಶಃ ಇವತ್ತು ಅವರು ಡೆಲ್ಲಿಯಲ್ಲಿ ಕಲ್ತದ್ದು, ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಆಕೆ ಬಿ ಎಸ್ ಸಿ ಮಾಡಿದ್ದು. ಅಲ್ಲಿಯ ರಾಜಕೀಯ ಚಟುವಟಿಕೆಗಳಿರ್ಬೋದು, ಅಲ್ಲಿಯ ವಿದ್ಯಾರ್ಥಿ ಸಂಘಟನೆಗಳಿರ್ಬೋದು, ಅವೆಲ್ಲವನ್ನು ಅತ್ಯಂತ ಸೂಕ್ಷ್ಮವಾಗಿ ನೋಡಿದವಳು ಮತ್ತು ಅದರಲ್ಲಿ ಭಾಗವಹಿಸಿದವಳು. ಬಹುಶಃ ನಮಗಿಂತಲೂ ಹೆಚ್ಚು ರ್ಯಾಷನಲ್ ಆಗಿ ಯೋಚನೆ ಮಾಡ್ತಾಳೆ. ಇವತ್ತು ಯಾವುದೇ ಇನ್ಫಾರ್ಮೇಷನ್ ಅಂತಾರಾಷ್ಟ್ರೀಯ ಮಟ್ಟದಿರ್ಬೋದು ಅಥವಾ ರಾಷ್ಟ್ರೀಯ ಮಟ್ಟದಿರ್ಬೋದು ಅಥವಾ ಯಾವುದೇ ಇನ್ಫಾರ್ಮೇಷನ್ ಬೇಕಾದರೂ ನಾನು ಅವಳ ಹತ್ರ ಕೇಳ್ತೀನಿ, ನನಗೆ ಗೊತ್ತಿಲ್ಲ ಅಂತ ಆದಾಗ ಆಕೆ ಕೂಡಲೇ ಕೊಡ್ತಾಳೆ ಅದನ್ನು. ಅದನ್ನು ಆಕೆ ಸಂಗ್ರಹಿಸಿಯೋ ಅಥವಾ ಆಕೆ ಗೊತ್ತಿದ್ದದನ್ನು ಕೂಡಲೇ ಕೊಡ್ತಾಳೆ. ಆ ರೀತಿಯಾಗಿ ಯಾವುದೇ ಒಂದು ಕುಟುಂಬ ಏನು ವೃತ್ತಿ ಪ್ರವೃತ್ತಿ ಇದು ಎರಡೂ ಒಂದಾದಾಗ, ಅವ್ರದ್ದು ವೃತ್ತಿ ಒಂದೇ, ನಂದು ವೃತ್ತಿ ಒಂದೇ, ಅವ್ರದ್ದು ಪ್ರವೃತ್ತಿ ಒಂದೇ, ನಂದು ಪ್ರವೃತ್ತಿ ಒಂದೇ, ಮಗಳಿಗೂ ಅದರಲ್ಲಿ ಆಸಕ್ತಿ ಇದೆ. ಇದು ಒಂದಾಗಿದ್ದಾಗ, ಈಗ ಕುಟುಂಬ ಅಂತ ಹೇಳಿದಾಗ ಭಿನ್ನಾಭಿಪ್ರಾಯಗಳಿಲ್ಲ ಅಥವಾ ಎಲ್ಲ ಬಹಳ ಚೆನ್ನಾಗಿರುತ್ತೆ, ಎಲ್ಲ ಎಲ್ಲವೂ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಇದ್ದೇ ಇರುತ್ತೆ, ಎಲ್ಲ ಕುಟುಂಬಗಳಲ್ಲೂ ಇರುತ್ತೆ, ಭಿನ್ನಾಭಿಪ್ರಾಯಗಳಿರುತ್ತೆ, ಚಿಕ್ಕ ಪುಟ್ಟ ಜಗಳಗಳಿರುತ್ತೆ, ಎಲ್ಲವೂ ಇರುತ್ತೆ. ಆದರೆ ಹೆಚ್ಚು ಸ ಪ್ರವೃತ್ತಿಗಳು ವೃತ್ತಿ ಪ್ರವೃತ್ತಿ ಒಂದೇ ಆದಾಗ ಸುಲಲಿತವಾಗತ್ತೆ, ಒಳ್ಳೆದಿರುತ್ತೆ, ಭಾಗವಹಿಸಲಿಕ್ಕೆ ಚೆನ್ನಾಗಾಗತ್ತೆ, ಒಂದು ರೀತಿಯ ಜೀವನವನ್ನು ಅನುಭವಿಸಲಿಕ್ಕೆ ಹೆಚ್ಚು ಸೂಕ್ ಸೂಕ್ತವಾಗತ್ತೆ ಅಂತ ನನಗನ್ನಿಸುತ್ತೆ.
ಖಂಡಿತ ಖಂಡಿತ ಸರ್. ನಮ್ಮ ಮಾತುಕತೆಯನ್ನು ಇನ್ನೊಂದು ಸಂಚಿಕೆಯಲ್ಲಿ ಮುಂದುವರಿಸೋಣ. ಈಗ ಒಂದು ವಿರಾಮವನ್ನು ನೀಡ್ತಾ ಇದ್ದೇವೆ ಸರ್.
ನಮಸ್ತೆ.